ನಮಸ್ತೆ ಎಲ್ಲರಿಗೂ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯ ಈ ಗೌರಿ ಪೂಜೆ ಹೇಗೆ ಮಾಡಿದ್ದೀನಿ ಸಿಂಪಲ್ ಆಗಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ.
ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಇಂದು ಶುಭ ಮಂಗಳವಾರ, ಸ್ವರ್ಣಗೌರಿ ವ್ರತಾಚರಣೆ ಮಾಡುವಂಥದ್ದು. ಎಲ್ಲ ಹೆಣ್ಮಕ್ಳಿಗೂ ಈ ಒಂದು ಗೌರಿ ಹಬ್ಬ ಅಂದರೆ ತುಂಬ ಸಡಗರ ಸಂಭ್ರಮದಿಂದ ನಾವೆಲ್ಲ ಆಚರಿಸ್ತೀವಿ ಅಲ್ವಾ? ಹಾಗಾಗಿ ಅದರಲ್ಲೂ ಕೂಡ ಈ ಮಂಗಳವಾರ ಬಂದಿರೋದ್ರಿಂದ ಅತ್ಯಂತ ಶುಭ ಫಲಗಳು ದೊರೆಯುತ್ತೆ. ಮತ್ತು ಬಹಳ ಯೋಗಕಾರಕವಾಗಿ ಬಂದಿರುವಂತಹ ಈ ಒಂದು ಗೌರಿ ಹಬ್ಬ ಅಂತಲೇ ನಾವು ಅನ್ಬಹುದು. ಅದೇ ರೀತಿ ಇಪ್ಪತ್ತೇಳನೇ ತಾರೀಕು ಬುಧವಾರದ ದಿನ ಈ ಗಣೇಶ ಚತುರ್ಥಿ ಬಂದಿರೋದ್ರಿಂದ ಇದು ಕೂಡ ತುಂಬಾ ಶುಭಪ್ರದಾಯಕ ಅಂತಲೇ ನಾವು ಅನ್ಬಹುದು. ಈ ವರ್ಷ ತುಂಬ ಚೆನ್ನಾಗಿ ಈ ಹಬ್ಬಗಳು ಬಂದಿದೆ. ಯಾವ ಸಮಯದಲ್ಲಿ ಯಾವ ನಕ್ಷತ್ರದಲ್ಲಿ ಗಣೇಶ ಹಬ್ಬ ಗೌರಿ ಹಬ್ಬ ಬರಬೇಕು ಅದೇ ನಕ್ಷತ್ರ ಅದೇ ಸಮಯದಲ್ಲಿ ಈ ಸಲ ಬಂದಿದೆ ಹಬ್ಬ. ಈ ಗೌರಿಯ ವ್ರತಾಚರಣೆ ಮಾಡುವಂತಹವರು ಅತ್ಯಂತ ಸಿದ್ಧಿಯೋಗವನ್ನು ಪಡೆದುಕೊಳ್ತಾರೆ. ಹಾಗಾಗಿ ನಾನು ವರ್ಷ ವರ್ಷವೂ ಈ ರೀತಿ ಈ ಸಿಂಪಲ್ಲಾಗಿ ಮನೆಯಲ್ಲಿ ಗೌರಿಯನ್ನು ಕೂರಿಸ್ಬಿಟ್ಟು ಈ ವ್ರತವನ್ನು ಮಾಡ್ತೇನೆ ಸಿಂಪಲ್ಲಾಗಿ. ಮತ್ತು ಈ ಅತ್ಯಂತ ಸಿದ್ಧಿಯೋಗ ಪಡಿಬಹುದು ಇದು ಮಾಡೋದ್ರಿಂದ. ಈ ಒಂದು ಹಬ್ಬ ಅಂತ ತುಂಬ ಮಂಗಳಕರ ಅಂತಲೇ ಅನ್ಬಹುದು. ಈ ಮಂಗಳವಾರದ ದಿನ ಈ ಗೌರಿ ಹಬ್ಬ ಅಂದರೆ ಸ್ವರ್ಣ ಗೌರಿ ವ್ರತಾಚರಣೆಯನ್ನು ಮಾಡಿದ್ವಿ ಅಂತ ಅಂದರೆ ಖಂಡಿತ ನಿಮಗೆ ನಮಗೆ ಅಷ್ಟೈಶ್ವರ್ಯಗಳು ಲಭಿಸುತ್ತೆ ಅಂತಲೇ ಹೇಳ್ಬಹುದು. ಗೌರಿ ಹಬ್ಬದ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿಗಳನ್ನು ನಾನು ತಿಳಿಸಿಕೊಡ್ತೀನಿ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಬೆಳಗ್ಗೆ ಆರು ಗಂಟೆಯಿಂದ ಈ ಒಂಬತ್ತು ಗಂಟೆಯ ಒಳಗಡೆ ನೀವು ಮನೆಗೆ ಈ ಪದಾರ್ಥಗಳಲ್ಲಿ ಎರಡನ್ನಾದರೂ ಅಥವಾ ಮೂರನ್ನಾದರೂ, ಇಲ್ಲ ನಮಗೆ ಸಾಧ್ಯ ಇಲ್ಲ ಅನ್ನೋರು ಒಂದನ್ನಾದರೂ ತೆಗೆದುಕೊಂಡು ಬನ್ನಿ. ಈ ಪದಾರ್ಥಗಳಲ್ಲಿ ನೀವು ಇದನ್ನು ತಂದರೆ ಅದೃಷ್ಟ, ಹಣ, ಐಶ್ವರ್ಯ, ಯೋಗಗಳು ಅನ್ನೋದು ನಿಮಗೆ ಲಭಿಸುತ್ತೆ. ಮತ್ತು ಈ ಒಂದಷ್ಟು ಪದಾರ್ಥಗಳನ್ನು ಈ ಸಮಯದಲ್ಲಿ ನೀವು ತಂದ್ರಿ ಅಂತ ಅಂದರೆ ಸಾಕ್ಷಾತ್ ಸ್ವರ್ಣಗೌರಿಯೇ ನಿಮ್ಮ ಮನೆಗೆ ಬಂದು ಧಾವಿಸಿ ಕುಳಿತು ಅದೃಷ್ಟವನ್ನು, ಅಷ್ಟೈಶ್ವರ್ಯನ ನೀಡ್ತಾಳೆ, ನಿಮ್ಮ ಕುಟುಂಬಕ್ಕೆ ಆಶೀರ್ವದಿಸುತ್ತಾಳೆ ಅಂತಲೇ ಅನ್ಬಹುದು. ಕುಟುಂಬ ಸೌಖ್ಯವಾಗಿರುವಂತೆ ಸದಾ ನೋಡಿಕೊಳ್ತಾಳೆ ನಮ್ಮ ಈ ಸ್ವರ್ಣಗೌರಿ. ಈ ಒಂದು ಪದಾರ್ಥಗಳಲ್ಲಿ ನೀವು ಈ ಪದಾರ್ಥಗಳು ಅಂದರೆ ಏನಪ್ಪ ಅದು ಅಂತ ಅಂದರೆ, ಈ ಸ್ವರ್ಣಗೌರಿ ವ್ರತಾಚರಣೆಯ ಬಗ್ಗೆ ತಿಳಿದುಕೊಳ್ಳುವುದಾದರೆ ಬಹಳ ಒಂದು ಒಳ್ಳೆಯ ಯೋಗದಲ್ಲಿ ಬಂದಿದೆ ಈ ಗೌರಿ ಗಣೇಶ ಹಬ್ಬ ಎರಡೂ ಕೂಡ ಅಂತಹ ಅದ್ಭುತ ಯೋಗದಲ್ಲಿ ಬಂದಿದೆ ಈ ತೃತೀಯ ತಿಥಿ ಅಂದರೆ ಮಂಗಳವಾರ ಬಂದಿರೋದು ಅತ್ಯಂತ ಶುಭ ಯೋಗ. ಮತ್ತು ಅದರಲ್ಲೂ ಕೂಡ ಈ ಹಸ್ತ ನಕ್ಷತ್ರ ಸಾಧ್ಯ ಯೋಗದಲ್ಲಿ ಬಂದಿದೆ. ಸಿದ್ಧಿಯನ್ನು ತರುವಂತಹ ಒಂದು ಈ ಯೋಗ ಅಂತಲೇ ನಾವು ಹೇಳ್ಬಹುದು. ಈ ಗೌರಿ ಪೂಜೆ ಮಂಗಳವಾರದ ದಿನ ಬಂತು ಅಂತ ಅಂದರೆ ಈ ಒಂದು ದಿನ ಶುಭ ಮತ್ತು ಮತ್ತೊಂದಿಲ್ಲ, ಹಾಗೆ ನಾವು ತಿಳ್ಕೋಬೇಕು. ಮಂಗಳವಾರದ ದಿನ ಬರೋದೇ ಒಂದು ಅಪರೂಪ, ಅದೃಷ್ಟ ಅಂತಲೇ ಹೇಳ್ಬಹುದು. ಕನ್ಯಾ ರಾಶಿಯಲ್ಲಿ ಚಂದ್ರ ಇರೋದ್ರಿಂದ ಗೌರಿ ಪೂಜೆಗೆ ಹಸ್ತ ನಕ್ಷತ್ರ ಇದ್ದರೆ ನಮಗೆ ಬಹಳನೇ ಒಳ್ಳೆಯದು. ಮತ್ತು ಈ ಸೂರ್ಯೋದಯಕ್ಕೆ ಪೂರ್ತಿಯಾಗಿ ನಮಗೆ ಹಸ್ತ ನಕ್ಷತ್ರ ಪ್ರಾಪ್ತಿ ಆಗ್ತಾ ಇದೆ. ಬಹಳಷ್ಟು ಒಂದು ಒಳ್ಳೆಯ ಯೋಗಗಳನ್ನು ಈ ಸಲ ಗೌರಿ ಹಬ್ಬ ನಮಗೆ ತರ್ತಾ ಇದೆ, ತಂದಿದೆ. ಇಪ್ಪತ್ತಾರನೇ ತಾರೀಕು ಇಂದು ಶುಭ ಮಂಗಳವಾರ ಬಂದಿರೋದು ಹಸ್ತ ನಕ್ಷತ್ರ ಅಂದರೆ ಈ ಯೋಗದಲ್ಲಿ ಬಂದಿದೆ. ಒಳಿತನ್ನು ನೀವು ಕಾಣ್ತೀರ ಜೀವನದಲ್ಲಿ. ಯಾರೆಲ್ಲ ಸ್ವರ್ಣಗೌರಿ ವ್ರತಾಚರಣೆಯನ್ನು ಆಚರಿಸುತ್ತೀರೋ ಅವರು ಪೂರ್ಣ ಸಿದ್ಧಿ ಯೋಗವನ್ನು ನೀವು ಪ್ರಾಪ್ತಿ ಮಾಡಿಕೊಳ್ತೀರ, ಅದೃಷ್ಟವನ್ನು ತಂದುಕೊಳ್ತೀರ. ಈ ಒಂದಷ್ಟು ಸಮಯಗಳಲ್ಲಿ ನೀವು ಈ ಸ್ವರ್ಣಗೌರಿ ವ್ರತಾಚರಣೆಯನ್ನು ಆಚರಿಸಿದ್ರಿ ಅಂದರೆ ಖಂಡಿತ ನಿಮಗೆ ಅದೃಷ್ಟ ಅಂದರೆ ನಿಮಗೆ ಅದೃಷ್ಟ, ಐಶ್ವರ್ಯ ಎಲ್ಲ ಲಭಿಸುತ್ತೆ. ಮತ್ತು ಸ್ವರ್ಣಗೌರಿಯ ವ್ರತಾಚರಣೆ ಆಚರಿಸುವಂತಹ ಒಂದು ಪದ್ಧತಿ ನಮ್ಮಲ್ಲಿ ಇಲ್ಲ, ನಾವು ಮಾಮೂಲಿಯಾಗಿ ಪೂಜಿಸ್ತೀವಿ ಅಂತ ಅನ್ನೋರು, ನಾವು ಒಂದು ದೇವರ ಅಂದರೆ ನಿಮ್ಮ ಮನೆ ದೇವರಿಗೆ ಗೌರಿಯ ಹೆಸರು ಹೇಳಿಕೊಂಡು, ಗಣಪತಿ ಹೆಸರು ಹೇಳಿಕೊಂಡು ಪೂಜಿಸಿ. ಮತ್ತು ಈ ಪದಾರ್ಥಗಳನ್ನು ತಂದರೂ ಕೂಡ ನಿಮಗೆ ಮನೆಯಲ್ಲಿ ಶುಭಯೋಗ ಅನ್ನೋದು ಉಂಟಾಗುತ್ತೆ, ಅದೃಷ್ಟ ಉಂಟಾಗುತ್ತೆ. ಈ ಗೌರಿ ಪೂಜೆ ಮಾಡುವುದಕ್ಕೆ ಶುಭ ಸಮಯ ಅಂತಂದರೆ ಸಾಮಾನ್ಯವಾಗಿ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥದ್ದು. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ತುಂಬಾ ನೀವು ಅದೃಷ್ಟವನ್ನು ತಂದುಕೊಳ್ತೀರ. ಮುಹೂರ್ತ ಬಂದು ನಾಲ್ಕು ಮೂವತ್ತೈದು ನಿಮಿಷದಿಂದ ಐದು ಗಂಟೆ ನೀವು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥದ್ದು. ಈ ಸಮಯದಲ್ಲಿ ನಿಮಗೆ ಮಾಡೋಕ್ಕೆ ಆಗಲ್ಲ ಅಂದರೆ ಅತ್ಯಂತ ಶುಭವಾದಂತಹ ಯೋಗಕಾರವಾದಂತಹ ಒಂದು ಸಮಯ ಆರು ಗಂಟೆಯಿಂದ ನೀವು ಒಂಬತ್ತು ಗಂಟೆಯವರೆಗೂ ನೀವು ಇದನ್ನು ಮಾಡಬಹುದು. ತುಂಬಾ ಶುಭ ಸಮಯ ಅಂತಲೇ ಹೇಳಬಹುದು. ಹಾಗಾಗಿ ಕನ್ಯಾ ಲಗ್ನದಲ್ಲಿ ಬಂದಿದೆ. ಈ ಸಮಯದಲ್ಲಿ ನೀವು ಗೌರಿ ಆಹ್ವಾನ ಮಾಡಿಕೊಳ್ಳಬಹುದು. ಇನ್ನು ರಾಹುಕಾಲ ಇರುವಂತಹ ಸಮಯ ಅಂದರೆ ಈ ಮೂರು ನಲವತ್ತು ಮಧ್ಯಾಹ್ನ ಮೂರು ನಲವತ್ತರಿಂದ ಸಾಯಂಕಾಲ ಐವತ್ತೆರಡು ನಿಮಿಷದವರೆಗೂ ರಾಹುಕಾಲ ಇರುತ್ತೆ. ಈ ಸಮಯದಲ್ಲಿ ಯಾವುದೇ ರೀತಿ ಪೂಜೆಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಇನ್ನು ಒಂದು ಮುಹೂರ್ತ ಅಂತಂದರೆ ಬೆಳಿಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ನಿಮಗೆ ವೃಶ್ಚಿಕ ಲಗ್ನದಲ್ಲಿ ಪೂಜೆ ಸಮಯ ಸಿಗ್ತಾ ಇದೆ.
ಈ ಸಮಯದಲ್ಲೂ ಕೂಡ ನೀವು ಈ ಗೌರಿ ಪೂಜೆಯನ್ನು ಮಾಡ್ಕೋಬಹುದು. ಅಂದರೆ ಗೌರಿ ಪೂಜೆಯನ್ನು, ಸ್ವರ್ಣ ಗೌರಿ ವ್ರತವನ್ನು ನೀವು ಮಾಡಿಕೊಳ್ಳಬಹುದು. ನಮ್ಮ ಮನೆಯಲ್ಲಿ ಈ ಕಳಸ ಎಲ್ಲ ಇಟ್ಟು ಪೂಜೆ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಅನ್ನೋರು ಆದಷ್ಟು ಈ ಪದಾರ್ಥಗಳನ್ನು ಇವತ್ತು ಅಂಗಡಿಯಿಂದ ಕೊಂಡು ತನ್ನಿ. ಹಾಗಾಗಿ ಕೊಂಡು ತಂದರೆ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಲಭಿಸುತ್ತೆ. ಸಾಕ್ಷಾತ್ ಸ್ವರ್ಣಗೌರಿ ನಿಮ್ಮ ಮನೆಗೆ ಬಂದು ನಿಮ್ಮ ಕುಟುಂಬಕ್ಕೆ ಸುಖ ಸಂತೋಷ ಸಮೃದ್ಧಿಯನ್ನು ಕರುಣಿಸ್ತಾಳೆ ಅಂತಲೇ ಅನ್ನಬಹುದು. ಹಾಗಾಗಿ ನೀವು ಅತ್ಯಂತ ಮಂಗಳಕರವಾದಂಥದ್ದು, ಶುಭಪ್ರದಾಯಕವಾದಂಥದ್ದು ಮತ್ತು ಪೂಜೆಗೆ ಯೋಗ್ಯವಾದಂಥದ್ದು ಈ ಸಾಕ್ಷಾತ್ ಗೌರಿ ಸ್ವರೂಪ ಅಂತ ನಾವು ಭಾವಿಸುವಂತಹ ಒಂದು ಪದಾರ್ಥ ಅಂತ ಅಂದರೆ ಅರಿಶಿಣ. ಅರಿಶಿಣದ ಕೊಂಬುಗಳನ್ನು ನೀವು ಈ ದಿನ ಮನೆಗೆ ತರುವಂಥದ್ದು ಮತ್ತು ಅರಿಶಿಣದ ಪುಡಿಯನ್ನು ಕೂಡ ತರಬಹುದು. ಈ ಕೊಂಬುಗಳನ್ನು, ಅರಿಶಿಣದ ಕೊಂಬುಗಳನ್ನು ನೀವು ತಂತು ಅಂತ ಅಂದರೆ ಮನೆಗೆ ಎರಡು ಅಥವಾ ಒಂದು, ನಿಮಗೆ ಎಷ್ಟಾಗುತ್ತೋ ಅಷ್ಟು ನೀವು ಕೊಂಡು ತನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಸಾಕ್ಷಾತ್ ಲಕ್ಷ್ಮೀ ಸ್ವರೂಪವಾದಂತಹ ಒಂದು ಅರಿಶಿಣದ ಕೊಂಬಿನ ಮುಖಾಂತರವಾಗಿ ನಿಮಗೆ ಈ ಸ್ವರ್ಣಗೌರಿ ಕೂಡ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾಳೆ ಅಂತಲೇ ನಾವು ಅನ್ಬಹುದು. ಮತ್ತು ಸ್ವರ್ಣಗೌರಿಗೆ ಏನಾದರೂ ಒಂದು ಸಿಹಿ ಪದಾರ್ಥ ಮಾಡಿ ಇಡಬೇಕಲ್ವ, ಹಾಗಾಗಿ ಮನೆಗೆ ಆದಷ್ಟು ನೀವು ಈ ಬೆಲ್ಲವನ್ನು, ಮನೇಲಿ ಬೆಲ್ಲ ಇತ್ತು ಅಂದ್ರೂ ಕೂಡ ಇವತ್ತಿನ ದಿನ ಬೆಲ್ಲವನ್ನು ತರೋದ್ರಿಂದ ನಿಮಗೆ ತುಂಬಾ ಒಳಿತನ್ನು ಕಾಣ್ತೀರ. ಆ ತಂದಿರೋ ಬೆಲ್ಲದಿಂದ ಏನಾದರೂ ಒಂದು ಸಿಹಿ ತಿಂಡಿಯನ್ನು ಮಾಡು ಇಟ್ಟಿದ್ವಿ ಅಂತ ಅಂದರೆ ಇನ್ನೂ ನಿಮಗೆ ಈ ಶುಭ ಅಂದರೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಅನ್ಬಹುದು. ಹಾಗಾಗಿ ನೀವು ಈ ಬೆಲ್ಲವನ್ನು ತಗೊಂಡು ಬಂದು ಇಡಿ. ಈ ಕಳಶಕ್ಕೆ ತೆಂಗಿನಕಾಯಿ ಬೇಕೇ ಬೇಕಲ್ವಾ, ಹಾಗಾಗಿ ತೆಂಗಿನಕಾಯಿ ಅತ್ಯಂತ ಪ್ರಮುಖವಾಗಿ ಬೇಕು. ಈ ಪ್ರಕೃತಿದತ್ತವಾಗಿ ಸಿಗುವಂತಹ ಒಂದು ಪುಣ್ಯ ಫಲ ಅಂತಾನೆ ನಾವು ಹೇಳ್ಬಹುದು. ಈ ತೆಂಗಿನಕಾಯಿ ಮುಕ್ಕಣ್ಣೇಶ್ವರ ನಿಮಗೆಲ್ಲರಿಗೂ ಕೂಡ ಈಗಾಗಲೇ ಗೊತ್ತಿದೆ. ಈ ತೆಂಗಿನಕಾಯಿ ತುಂಬಾ ನಮಗೆ ಶುಭಪ್ರದಾಯಕ ಅಂತಲೇ ಅನ್ಬಹುದು. ಹಾಗಾಗಿ ನೀವು ಆದಷ್ಟು ಈ ತೆಂಗಿನಕಾಯಿಯನ್ನು ನೀವು ತಂದರೆ ಬಹಳ ಒಳಿತನ್ನು ಕಾಣ್ತೀರ. ನಂತರ ಈ ವೀಳ್ಯದೆಲೆ ಮತ್ತು ಈ ಅಡಿಕೆ ಇದನ್ನು ನೀವು ಪೂಜೆಯಲ್ಲಿ ಇಡಬೇಕು. ಯಾಕೆ ಅಂದರೆ ನಿಮ್ಮ ಪೂಜೆ ಸಂಪೂರ್ಣವಾಗಿ ಫಲ ಕೊಡಬೇಕು ಅಂತ ಅನ್ನೋದಾದರೆ ಈ ವೀಳ್ಯದೆಲೆ ಅಡಿಕೆಯನ್ನು ತಗೊಂಡು ಬಂದು ದೇವರ ಮುಂದೆ, ಸ್ವರ್ಣಗೌರಿಯ ಮುಂದೆ ನೀವು ಇಟ್ಟು ನಿಮ್ಮ ಸಂಕಲ್ಪ ಏನಿದೆ ಅದನ್ನೆಲ್ಲ ಕೇಳಿಕೊಂಡ್ರೆ ಅದು ನೂರಕ್ಕೆ ನೂರು ಪಟ್ಟು ಈಡೇರುತ್ತೆ ಅಂತಲೇ ನಾವು ಅನ್ಬಹುದು. ಈ ವೀಳ್ಯದೆಲೆ ಇಲ್ಲದೆ ಯಾವುದೇ ಪೂಜೆಗಳು ಸಂಪೂರ್ಣವಾಗೋದಿಲ್ಲ ಅಂತಲೇ ಹೇಳ್ಬಹುದು. ಹಾಗಾಗಿ ವೀಳ್ಯದೆಲೆ ಮತ್ತು ಈ ಅಡಿಕೆಯನ್ನು ತಗೊಂಡು ಬಂದು ಈ ಸ್ವರ್ಣಗೌರಿಯ ಮುಂದೆ ಇಡೋದ್ರಿಂದ ತುಂಬಾ ಅದೃಷ್ಟ ಅನ್ನೋದು ನಿಮಗೆ ಲಭಿಸುತ್ತೆ.
ಮತ್ತು ಹೆಣ್ಮಕ್ಳು ನಮಗೆ ದೇವ್ರಿಗೆ ಎಲ್ಲರಿಗೂ ಏನಿಷ್ಟ, ಈ ಸುವಾಸನೆ ಇರುವಂತಹ ಹೂವುಗಳು ಅಂದರೆ ಹೆಣ್ಮಕ್ಳಿಗೂ ಇಷ್ಟ, ಈ ಸ್ವರ್ಣಗೌರಿಗೂ ಇಷ್ಟ. ಹಾಗಾಗಿ ನಿಮಗೆ ಸಾಧ್ಯವಾದರೆ ಸ್ವಲ್ಪ ಮಲ್ಲಿಗೆ ಹೂವನ್ನು ತಗೊಂಡು ಬಂದು ಈ ದೇವರಿಗೆ ಮುಡಿಸಿ. ಮತ್ತು ಈ ಸಂಪಿಗೆ ಹೂವಂತೂ ತುಂಬಾ ಇಷ್ಟ, ಸಿಕ್ಕಿದ್ರೆ ತೊಗೊಂಡು ಬಂದು ನೀವು ಮುಡಿಗೆ ಮುಡಿಸಬಹುದು. ಈ ಸುವಾಸನೆ ಭರಿತವಾದಂತಹ ಒಂದು ಮಲ್ಲಿಗೆ ಸ್ವರ್ಣಗೌರಿಗೆ ಲಕ್ಷ್ಮೀ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ ನಾವು ಅಂತಲೇ ಅನ್ನಬಹುದು. ಹಾಗಾಗಿ ಈ ಸಮಯದಲ್ಲಿ ನೀವು ಈ ರೀತಿ ಪದಾರ್ಥಗಳು ತಾಯಿ ಲಕ್ಷ್ಮೀದೇವಿ ಅಂದರೆ ಸ್ವರ್ಣಗೌರಿಗೆ ಇಷ್ಟವಾದಂತಹ ಈ ಪೂಜೆ ಸಾಮಗ್ರಿಗಳನ್ನು ಕೊಂಡು ತಂದಿದ್ದೇ ಆಗಿದ್ದಲ್ಲಿ ನಿಮ್ಮ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಯೂರ್ತಾಳೆ. ಮತ್ತು ಈ ಅಷ್ಟೈಶ್ವರ್ಯ ಅನ್ನೋದು ಕರುಣಿಸುತ್ತಾಳೆ, ಶಾಶ್ವತವಾಗಿ ಮನೆಯಲ್ಲಿ ನೆಲೆಸುತ್ತಾಳೆ ಅಂತಲೇ ನಾವು ಅನ್ಬಹುದು. ಮತ್ತು ಜೀವನದಲ್ಲಿ ಎಲ್ಲ ಕೆಲಸದಲ್ಲೂ ಒಳಿತನ್ನು ಕಾಣ್ತೀರಾ. ಈ ಇಷ್ಟು ಪದಾರ್ಥಗಳು ತರಲಿಕ್ಕಾಗಿಲ್ಲ ಅಂತ ಅಂದ್ರೂ ನೀವು ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ತೊಗೊಂಡು ಬನ್ನಿ. ಮತ್ತು ನೀವು ಆದಷ್ಟು ಈ ಸರಳವಾಗಿ ಯಾರ ಕೈಲಿ ಸಾಧ್ಯ ಅಯ್ಯೋ ಆಗಲ್ಲ ಅಂತ ಅನ್ಬೇಡಿ. ಆದಷ್ಟು ಇವತ್ತು ಬೆಳಗ್ಗೆ ಮಾಡೋಕ್ಕಾಗಿಲ್ಲ ಅಂತ ಅಂದ್ರೂ ಸಂಜೆನಾದರೂ ಈ ಗೌರಿ ಪೂಜೆಯನ್ನು ಮಾಡಿ. ಯಾಕೆ ಅಂದರೆ ಈ ಗಂಡನಿಗೆ ಆಯಸ್ಸು ಅನ್ನೋದು ಹೆಚ್ಚಾಗುತ್ತೆ, ಮತ್ತು ಮನೆಯಲ್ಲಿ ವೃದ್ಧಿಯನ್ನು ಕಾಣ್ತೀರಾ, ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಏಳಿಗೆ ಅನ್ನೋದು ಕಾಣ್ತಾ ಹೋಗ್ತೀರಾ. ಈ ಹಬ್ಬದ ಸಡಗರ ಸಂಭ್ರಮ ಹೇಗಿರುತ್ತೆ ಒಂದು ದಿನ ಎರಡು ದಿನ, ಅದೇ ರೀತಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ಎಲ್ಲ ವಿಷಯದಲ್ಲೂ ನೀವು ಸಂತೋಷ ಪಡಬೇಕು, ಖುಷಿಯಿಂದ ಇರಬೇಕು, ಆರೋಗ್ಯವಾಗಿ ಇರಬೇಕು. ನಾವು ಮೂರೊತ್ತೇ ಅಲ್ವಾ ಊಟ ಮಾಡೋದು, ಆ ಮೂರೊತ್ತು ಊಟ ಮಾಡೋದು ನೆಮ್ಮದಿಯಿಂದ ಊಟ ಮಾಡಬೇಕು ಅನ್ನೋರು ಈ ರೀ ಸರಳವಾದ ಈ ವಿಧಿ ವಿಧಾನಗಳನ್ನು ನೀವು ಪಾಲಿಸಿದ್ದೇ ಆಗಿದ್ದಲ್ಲಿ ಆ ಸ್ವರ್ಣಗೌರಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ಬಂದು ನೆಲೆಯೂರ್ತಾಳೆ. ಎಲ್ಲ ಕೆಲಸದಲ್ಲೂ ನಿಮಗೆ ಈ ದುಪ್ಪಟ್ಟು ಲಾಭ ಅನ್ನೋದು ತಂದು ಕೊಡ್ತಾಳೆ ಅಂತಲೇ ಅನ್ನಬಹುದು. ಮಕ್ಕಳ ಏಳಿಗೆ ವಿಷಯದಲ್ಲಿ, ಸಂತಾನಾಭಿವೃದ್ಧಿ ಮತ್ತು ಈ ಹಣ ಎಲ್ಲ ವಿಷಯದಲ್ಲೂ, ಆರೋಗ್ಯದ ವಿಷಯದಲ್ಲಿ ಎಂತಹದೇ ನರದೃಷ್ಟಿ ಏನೇ ಆಗಿರಲಿ ಅವೆಲ್ಲ ನಿರ್ಮೂಲನೆ ಮಾಡಿ ನಿಮ್ಮ ಮನೆಯಲ್ಲಿ ಸದಾ ಶಾಶ್ವತವಾಗಿ ಈ ಅದೃಷ್ಟದ ಯೋಗ ಅನ್ನೋದು ಕೂಡಿ ಬರುತ್ತೆ. ಮತ್ತು ಶುಕ್ರ ದೆಸೆ ಅನ್ನೋದು ಬರುತ್ತೆ, ಹಣಕಾಸಿನಲ್ಲಿ ವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಎಲ್ಲರಿಗೂ ಕೂಡ ಧನ್ಯವಾದಗಳು.